ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರಾವಣ ಮಾಸ ಪ್ರಾರಂಭ ಆತು ಇವತ್ತಿನಿಂದ. ಈ ಅವಧಿ ಒಳಗ ಸತ್ಕಾರ್ಯಗಳನ್ನು ಮಾಡಲು ಸರಿಯಾದ ಸಮಯ. ಅದನ್ನು ಯಾಕೆ ಅಂತಂದ್ರೆ ನಾವು ಮೊದಲೇ ಎಲ್ಲರೂ ನಾವು ನೀವು ತಿಳ್ಕೊಂಡ್ಬಿಟ್ಟೀವಿ. ಈ ಚಾತುರ್ಮಾಸದೊಳಗೆ ನೋಡ್ರಿ ಏನೇನು ಬರ್ತದ, ಶ್ರಾವಣ ಮಾಸನೂ ಚಾತುರ್ಮಾಸನೊಳಗೆ ಬರ್ತದ ಎಲ್ಲ. ಅಂದ್ರೆ ಈಗ ಮುಂದೆ ಬರುವಂಥ ಹಬ್ಬಗಳು, ಆಚರಣೆಗಳು ಎಲ್ಲವೂ ಚಾತುರ್ಮಾಸದೊಳಗೆ ಬರ್ತಾವ. ಅಷ್ಟು ಶ್ರೇಷ್ಠವಾದ ಈ ನಾಲ್ಕು ತಿಂಗಳೇ ಅಷ್ಟೊಂದು ಶ್ರೇಷ್ಠವಾದ್ದು. ಅದರೊಳಗೂ ಈ ಶ್ರಾವಣ ಮಾಸ ನೋಡ್ರಿ, ಈ ಮಾಸದಲ್ಲಿ ಬರುವ ಎಲ್ಲ ಸೋಮವಾರಗಳು ಮುಕ್ತಿಯ ಸೋಪಾನಗಳು ಎಂಬುದು ಶಿವಭಕ್ತರ ನಂಬಿಕೆಯಾಗಿದೆ. ಪರಶಿವನಿಂದ ಬ್ರಹ್ಮ, ಬ್ರಹ್ಮನಿಂದ ದಕ್ಷ, ದಕ್ಷನಿಂದ ಮನು, ಮನುವಿನಿಂದ ರಾಜರು, ಪ್ರಜೆಗಳು, ಪ್ರಜೆಗಳಲ್ಲಿ ಸ್ತ್ರೀ ಪುರುಷರೆಂಬ ಎರಡು ವರ್ಗ. ಪ್ರಜೆಗಳು ಸೌಖ್ಯದಿಂದ ಬಾಳಲಿ ಬಾಳಿ ಬದುಕಲೆಂದು ಇಳೆ, ಗಾಳಿ, ಮಳೆ, ನದಿ, ಬೆಟ್ಟ, ಪರ್ವತ, ಸೂರ್ಯ, ಚಂದ್ರ, ನಕ್ಷತ್ರ ಮತ್ತು ಸಕಲ ಸಂಪನ್ಮೂಲಗಳಿಂದ ಈ ಸೃಷ್ಟಿಯು ಸಮೃದ್ಧವಾಗಿದೆ. ಶ್ರಾವಣ ಸೋಮವಾರದ ಉಪವಾಸ ಶಿವಪುರಾಣದಲ್ಲೂ ಕೂಡ ಶ್ರಾವಣ ಮಾಸದ ಉಪವಾಸವನ್ನು ಉಲ್ಲೇಖಿಸಲಾಗಿದೆ. ಶಿವಪುರಾಣದ ಪ್ರಕಾರ ಶ್ರಾವಣ ಮಾಸದಲ್ಲಿ ಉಪವಾಸವನ್ನು ಆಚರಿಸುವುದರಿಂದ ನಮ್ಮೆಲ್ಲ ಆಸೆಗಳು ಈಡೇರುತ್ತವೆ ಮತ್ತು ಶಿವನ ಆಶೀರ್ವಾದವು ಸದಾ ನಮ್ಮ ಮೇಲೆ ಇರುತ್ತದೆ. ಶಿವಭಕ್ತರಿಗೆ ಶ್ರಾವಣ ಸೋಮವಾರ ಪ್ರಮುಖವಾದ ದಿನವಾಗಿದೆ. ಶ್ರಾವಣ ಸೋಮವಾರದ ಉಪವಾಸವಂದು ಶಿವನ ಭಕ್ತರು ನೀರನ್ನು ಸಹ ಕುಡಿಯುವುದಿಲ್ಲ, ಒಬ್ಬೊಬ್ಬರು ಆ ಥರ ಮಾಡ್ತಾರೆ. ಮತ್ತು ಕೆಲವೊಬ್ಬರು ಹಣ್ಣುಗಳನ್ನು ತಿಂದು ಮಾಡ್ತಾರೆ. ಇನ್ನೂ ಕೆಲವೊಬ್ಬರು ಸಾಯಂಕಾಲದವರೆಗೂ ಉಪವಾಸವಿದ್ದು ಊಟ ಮಾಡ್ತಾರೆ. ಮತ್ತು ಅವತ್ತಿನ ದಿವಸ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಇಂಥವು ಯಾವೂ ಉಪಯೋಗಿಸಬಾರ್ದು. ಈ ಹಂಗೆ ನೋಡಿದ್ರೆ ಈ ಚಾತುರ್ಮಾಸದೊಳಗ ರೀ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಒಟ್ಟು ಅದನ್ನು ಉಪಯೋಗಿಸ್ಲಿಕ್ಕೆ ಹೋಗಬಾರ್ದು. ಮತ್ತು ಈ ಶ್ರಾವಣ ಮಾಸದೊಳಗೆ ಶ್ರಾವಣ sampat shukravaar, ಐದು ಶುಕ್ರವಾರಗಳು ಬರ್ತಾವೆ. ಶುಕ್ರವಾರದ ಲಕ್ಷ್ಮೀ ಪೂಜೆ ನಾವು ನಮಗೆ ಹೆಂಗೆ ಅನಿಸ್ತದೋ ಹಂಗೆ ಭಕ್ತಿಪೂರ್ವಕವಾಗಿ, ಆಡಂಬರ ಇರಲಾರ್ದೆ ಭಕ್ತಿಯಿಂದ ಮಾಡುವ ಪೂಜೆ ಎಲ್ಲ ದೇವರಿಗೂ ಸಲ್ತದ. ಹಾಗೆ ಲಕ್ಷ್ಮೀನಾರಾಯಣರ ಪೂಜೆ, ದೇವರ ಇದೇನು ನಾವು ಆರಾಧಿಸ್ತೀವಿ ಶುಕ್ರವಾರಕ್ಕೊಮ್ಮೆ ಲಕ್ಷ್ಮೀ ಪೂಜೆ, sampat shukravaar, ಮತ್ತು ಸಾಯಂಕಾಲ ಶುಕ್ರ sampat shukravaarದ ಹಾಡುಗಳು, ಕತೆ, ಇವನ್ ಏನದಲ್ಲ ಇವನ ಅನ್ನುವುದರಿಂದ ಮನಿ ಒಳಗೆ ಇಡೀ ಹೋಲ್ ಇಯರ್ ನಮಗೆ ಯಾವುದೇ ಕಾರಣಕ್ಕೂ ರೊಕ್ಕದ ಅಡಚಣೆ ಏನ್ರಿ, ಆರ್ಥಿಕ ಪರಿಸ್ಥಿತಿ ಇವ್ಯಾವು ನಮಗೇನದ ಅಡಚಣೆಗಳು ಬರಂಗಿಲ್ಲ ನೋಡ್ರಿ. ಇದ್ರೊಳಗೆ ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಗೆ ಹೇಳಿದೆ ನೋಡ್ರಿ. ಇವತ್ತಿನ ರಂಗೋಲಿ ಹೆಂಗಾಗಿದೆ, ಸಿಂಪಲ್ ಆದ ರಂಗೋಲಿ. ಮತ್ತು ಇನ್ನೂ ಒಂದು ಹೇಳಬೇಕು ನೋಡ್ರಿ, ಮನಿ ಸ್ವಚ್ಛ ಮಾಡ್ಕೊಳ್ಳೋದು, ಅದು ಮಾಡು ಇದು ಮಾಡು ಅನ್ಕೋತ ನನಗೆ ನಾನು ನಿಮಗೆ ಯಾವಾಗೂ ಹೇಳ್ಕೋತ ಬಂದೀನಿ ಎರಡು ತಿಂಗಳಿಂದ ಮುಂಚೆನೆ.
ರಂಗೋಲಿ ತರಬೇಕಾಗ್ಯದ್ರಿ. ಕಲರ್ ರಂಗೋಲಿ ಖಾಲಿ ಆಗ್ಲಿಕತ್ತಾವ, ಇವೆರಡೇ ರಂಗೋಲಿ ಉಳ್ದಾವ ಅಂತ ಹೇಳಿಕತ್ತಿದ್ದೆ. ಇವತ್ತ ಅಗದಿ ಇವತ್ತೇನು ಹಾಕಿನಿ ಅದು ಲಾಸ್ಟ್ ರೀ ರಂಗೋಲಿ. ಮತ್ತೀಗ ಇವತ್ತು ತರ್ಸಬೇಕು ನಾ, ತರ್ಲಿಲ್ಲ ಅಂದ್ರೆ ನಾಳೆ ಕಲರ್ ರಂಗೋಲಿ ಇರಂಗಿಲ್ಲ. ಅಲ್ಲಿಗೆ ಅಷ್ಟು ಪರಿಸ್ಥಿತಿ ಬಂದು ನಿಂತು ಅಂದಾಗ ತರೋರು ನಾವು, ಇಲ್ಲ ಅಂದ್ರೆ ಅನ್ನೋದಾಗ್ತದ. ಅವು ಮಾರ್ಕೆಟಿಗೆ ಹೋದಾಗ ಒಂದೊಂದು ಸರಿ ನೆನಪಾಗಂಗಿಲ್ರಿ, ಮತ್ತು ಹೋಗ್ಲಿಕ್ಕೆ ಆಗಂಗಿಲ್ಲ ಫಸ್ಟ್. ಆಮೇಲೆ ಹೋದರೂ ಕೂಡ ಒಮ್ಮೊಮ್ಮೆ ನೆನಪಾಗಂಗಿಲ್ರಿ. ಹಾಗಾಗಿ ರಂಗೋಲಿ ನೆನಪ ಹಾರಿ ಬರೋದಾಗ್ಬಿಟ್ಟದ್ರಿ. ಕಲರ್ ರಂಗೋಲಿ ಅಂತೂ ಮೊದ್ಲಿಂದು ಒಂದು ವರ್ಷದಿಂದ ಏನು ಇಟ್ಟುಕೊಂಡಿದ್ದೆ ಅಷ್ಟು ಬೆಳೆದು ನೋಡ್ರಿ. ಇವತ್ತ ಇವತ್ತು ಮಾತ್ರ ಎಷ್ಟು ಬೇಕೋ ಅಷ್ಟಂತೂ ಸಾಲೇದ. ಅಂಥದ್ದೇ ರಂಗೋಲಿ ಹಾಕಿದೆ ನಾ, ಬಹಳಷ್ಟು ಕಲರ್ ಬೇಕಾದಂಥ ರಂಗೋಲಿ ಹಾಕಿಲ್ಲ. ಮತ್ತು ಇಷ್ಟಾಗಿ ನಿಮಗೆ ಗುರ್ತೇ ಅದ, ನನ್ನ ರಂಗೋಲಿ ಒಳಗೆ ಕಲರ್ ಇರ್ತದ, ಆದ್ರೆ ಅಷ್ಟೊಂದು ಫಿಲಪ್ ಮಾಡೋದು ಚಾಳಿಸಿ ಕಲರನ್ನೇ ಚಾಳಿಸಿ ಹಾಕುವಂಥದ್ದೇನು ಇರಂಗಿಲ್ಲ. ಸಪ್ರೇಟಾಗಿ ಸ್ವಲ್ಪ ಸ್ವಲ್ಪ ಹಾಕೋದಿರ್ತದ. ನೋಡಿರಿ ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಇವತ್ತ ಸಂಪತ್ ಶುಕ್ರವಾರ, ಮೊದಲನೇ ಶುಕ್ರವಾರ, ಬಹಳ ಶ್ರೇಷ್ಠವಾದ ಐದು ಶುಕ್ರವಾರಗಳು ಶ್ರೇಷ್ಠವಾದದ್ದೇ. ಅದರೊಳಗೂ ಒಬ್ಬೊಬ್ರು ಮುತ್ತೈದೆತನ ಮಾಡೋದು ಇವೆಲ್ಲ ಇರ್ತಾವಲ್ಲ, ಅದನ್ನ ಮೂರನೇ ಶುಕ್ರವಾರ ಮಾಡಿದ್ರೆ ಬಹಳ ಒಳ್ಳೇದದ. ಯಾಕಂದ್ರ ಮೂರನೇ ಶುಕ್ರವಾರ ಏನದ, ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಅದ. ಅದಕ್ಕೆ ಎಲ್ಲರೂ ವಿಜೃಂಭಣೆಯಿಂದ, ವಿಜೃಂಭಣೆ ಅಂದ್ರೇನ್ರಿ, ಲಕ್ಷ್ಮೀ ದೇವಿಗೆ ಇಷ್ಟವಾದ ಪದಾರ್ಥಗಳನ್ನ ಮಾಡಿ naivedya ಮಾಡಿ ನಾವು ಎಲ್ಲ ಮನೆ ಮಂದಿ ಕೂಡಿ ಖುಷಿ ಖುಷಿಯಾಗಿ ಪೂಜೆ ಮಾಡೋದು, ಖುಷಿ ಖುಷಿಯಾಗಿ ಇರೋದು ಇದ ನೋಡ್ರಿ. ಅಂದ್ರ ದೇವಿ ಸಹ ನಮ್ಮ ಮನಿ ಹೆಣ್ಮಕ್ಳು, ಅದ್ರೊಳಗು ನಾವು ಮನಿ ಒಳಗೆ ಇರೋರು ಯಾವಾಗೂ ಸಿಡಿ ಸಿಡಿ ಮಾಡೋದು, ಬೈಯೋದು, ಏನಾದ್ರೂ ಮನಸ್ಸಿಗೆ ತೃಪ್ತಿ ಇರ್ಲಾರ್ದಂಗ ಅತೃಪ್ತಿ ತರ ಮಾಡೋದು, ಇದ್ದದ್ರಲ್ಲಿಯೇ ಖುಷಿ ಖುಷಿಯಾಗಿ ಮಾಡಿದ್ರೆ ಮನಿ ಒಳಗೂ ಎಲ್ರೂ ಖುಷಿಯಾಗೇ ಇರ್ತಾರ್ರಿ. ನಾವೇ ಯಾವಾಗ್ಲೂ ಮನಸ್ಸೊಳಗೆ ಇನ್ನೂ ಬೇಕು ಇನ್ನೂ ಬೇಕು ಇದು ಒಟ್ಟ ಇರಬಾರ್ದು. ಅದನ್ನ ದೇವ್ರು ಕೊಡೋ ಟೈಮಿಗೆ ಕೊಡ್ತಿರ್ತಾನೆ. ನಾವು ಏನದ ಇದ್ದದ್ರಲ್ಲಿಯೇ ಸಂತೃಪ್ತಿಯಿಂದ ಚಂದಾಗಿ ಖುಷಿ ಖುಷಿಯಾಗಿ ಮಾಡ್ಬೇಕನ್ನೋದೇ ನನ್ನ ಪಾಲಿಸಿ. ಮತ್ತು ನಿಮಗೆ ಹೆಂಗೆ ಅನಿಸ್ತು, ಏನು ಅನ್ನಿಸ್ತದ ಅದನ್ನು ಕೂಡ ಕಮೆಂಟ್ ಮಾಡ್ರಿ. ನೀವು ಹಿಂಗೆ ಮಾಡ್ರಿ ಅಂತ ಅಲ್ಲ, ನನಗೆ ನನ್ನ ಒಪಿನಿಯನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ನೋಡ್ರಿ ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯ್ತಲ್ಲ? ಇಷ್ಟ ಆದ ಕೂಡಲೇ ಇವತ್ತ ಸಿಂಪಲ್ ಆದ ಅಡುಗೆ. ಮೊದಲೇ ಶುಕ್ರವಾರ, ಒಂದೊಂದು ಶುಕ್ರವಾರ ಒಂದೊಂದು ಶ್ರೇಷ್ಠವಾದ ಅಡುಗೆ ಇರ್ತದ. ಹಾಗೇನೆ ಒಂದು ಶುಕ್ರವಾರ ಮಾತ್ರ ಹೋಳಿಗೆ ಮಾಡೋದು, ಕಡುಬು ಮಾಡೋದು, ಅದು ಇದು ಎಲ್ಲ ಇರ್ತದ. ಅವತ್ತಿನ ದಿವಸ ಅಡುಗೆ ಎಲ್ಲ ಭಾಳ ಇರ್ತದ, ಅದನ್ನು ಕೂಡ ನೋಡಿರಿ ನೀವು. ಮತ್ತು ಇವತ್ತು ಮಾತ್ರ ಮೊದಲನೇ ಸಂಪತ್ ಶುಕ್ರವಾರ ರಂಗೋಲಿ ಮತ್ತು ಪೂಜೆ, ಸಿಂಪಲ್ ಆದ ರಂಗೋಲಿ, ಸಿಂಪಲ್ ಆದ ಪೂಜೆ. ಮತ್ತು ಇವತ್ತು ಸಂಪತ್ ಶುಕ್ರವಾರ ಅಂತ ತಿಳ್ಕೊಂಡು ಲಕ್ಷ್ಮೀ ಪದ ಹಾಕಿನ್ ನೋಡ್ರಿ. ಹಂಗೆ ನೋಡಿದ್ರೆ ಎವ್ರಿ ಶುಕ್ರವಾರ, ದರಾ ಶುಕ್ರವಾರನು ನಾವು ಹಿಂಗ ಮಾಡ್ಬೇಕ್ರಿ. ಮಾಡ್ತಾರೆ ಎಲ್ಲರೂ, ನಮ್ಮ ಫ್ಯಾಮ್ಲಿಯರ್ಸ್ ಮಾತ್ರ ಹಿಂಗ ಮಾಡ್ತಾರ ಅನ್ಕೊಂಡಿನಿ, ನಾನು ಕೂಡ ಮಾಡಿರ್ತೀನಿ. ಅದ್ರೊಳಗೆ ಸ್ವಲ್ಪ ಸ್ಪೆಷಲ್ ಅಂದ್ರೆ ತುಳಸಿ ಪೂಜೆ ಈ ಚಾತುರ್ಮಾಸದ್ದು. ಮತ್ತು ಇವತ್ತು ಶುಕ್ರವಾರ ಅಂಥೇಳಿ ಲಕ್ಷ್ಮೀ ಪಾದ, ಎಲ್ಲ ಕಡೆ ಲಕ್ಷ್ಮೀ ಪಾದಗಳು ಇರ್ತಾವ. ಶ್ರೀಗುಡ್ಡ ರಂಗೋಲಿ, ಅಪಮೃತ್ಯು ಪರಿಹಾರ ರಂಗೋಲಿ, ತುಳಸಿ ಮುಂದೆ ದೀಪ. ಇಷ್ಟ ಆಯಿತು ಅಂತಂದ್ರೆ ಅಡುಗೆ ಸ್ಟಾರ್ಟು. ಬರ್ಷನ್ ಕಟ್ಟಿ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತಿನ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಏನು ಸ್ಪೆಷಲ್ ಮಾಡೀನಿ ಅಂತೀರೇನ್ರಿ? ಲಕ್ಷ್ಮೀ ನಾರಾಯಣರಿಗೆ ಇಷ್ಟವಾದ ಪಾಯಸ ಚಿತ್ರಾನ್ನ ಇಷ್ಟ ಮಾಡೀನಿ ನೋಡ್ರಿ. ಇವತ್ತು ನಮ್ಮ ಮನೆಯೊಳಗೆ ಸ್ಪೆಷಲ್ ಅಂದ್ರೆ ಇಷ್ಟನೇ. ಯಾಕಂದ್ರೆ ನಿನ್ನೆನೇ ಭೀಮ್ನ ಅಮಾವಾಸ್ಯೆ ದಿವಸ ಹೂರ್ಣಕ್ಕೆ ಹಾಕಿದ್ದೆ, ಹಾಗಾಗಿ ಮತ್ತೆ ಶುಕ್ರವಾರ ಮಾಡೋದು ಅದ. ಇವತ್ತು ಪಾಯಸ ಮತ್ತು ಚಿತ್ರಾನ್ನ ಮಾಡಿದ್ರಾಯ್ತು. ಅದ್ರ ಜೊತೆ ಸ್ವಲ್ಪ ಕೋಸಂಬರಿ ಚಟ್ನಿ ಇಷ್ಟ ಮಾಡೀನಿ ನೋಡ್ರಿ. ನಮ್ಮ ಮನೆಯೊಳಗೆ ಇವತ್ತು ಅಡುಗೆ ಬಹಳ ಸಿಂಪಲ್ ಆದ ಅಡುಗೆ. ಗೋಧಿ ಕುಟ್ಟಿದ ಪಾಯಸ ಮಾಡೀನಿ ನೋಡ್ರಿ. ನೋಡ್ರಿ ಇಲ್ಲೇ ಇವು ಸಿಗ್ತಾವ್ರಿ ಎಲ್ಲ ಕಡೆನೂ. ಗೋಧಿ ಪಾಯಸ ಮಾಡುದು ಗೋಧಿ ಕೊಡ್ರಿ ಅಂದ್ರೆ ಸಾಕು, ಕೊಡ್ತಾರ್ರಿ. ಇವನ್ನ ನಾ ಈಸಿಯಾಗಿ ಮಾಡ್ಲಿಕ್ಕೆ ಅಂದ್ರೆ ಲಘು ಆಗ್ಬೇಕಲ್ರಿ. ಭಾಳ ಅಂದ್ರೆ ಒಂದು ಹದಿನೈದು ನಿಮಿಷನಾಗ ಪಾಯಸ ರೆಡಿ ಆಗ್ತದ ನೋಡ್ರಿ. ಒಂದು ಸ್ವಲ್ಪ ಮಿಕ್ಸಿಗೆ ಒಂದೆರಡು ಸರಿ, ಅಂದ್ರೆ ಭಾಳ ಪುಡಿ ಮಾಡಬಾರ್ದು, ಒಂದು ಸ್ವಲ್ಪ ಅಷ್ಟ ತಿರುಗಿಸಿ ಇಟ್ಬಿಡೋದ್ರಿ. ಅದನ್ನು ಒಂದು ಸರಿ ಎರಡು ಸರಿ ತೊಳೆದು ಕುದಿಲಿಕ್ಕೆ ಇಟ್ಬಿಡ್ತೀನಿ. ಸ್ವಲ್ಪ ನೀರು ಜಾಸ್ತಿ ಹಾಕಿನೇ ಇಡ್ಬೇಕ್ರಿ, ಯಾಕಂದ್ರೆ ಒಂದು ಹದಿನೈದು ನಿಮಿಷ ಬೇಕಿದು ಆಗ್ಲಿಕ್ಕೆ. ಅದೇ ನಾವು ಇಡೀ ಇಡೀ ಕಾಳು ಹಾಕಿದ್ರೆ ಭಾಳೋ ತನಕ ಟೈಮ್ ತಗೋತದ್ರಿ. ನೀವು ಕುಕ್ಕರಲ್ಲಿ ಇಡ್ತಿದ್ರೆ ಏನು ನಡೀತದ, ಬಟ್ ನಾನು ಕುಕ್ಕರಲ್ಲಿ ಇಡಂಗಿಲ್ಲ. ಹಾಗಾಗಿ ಸ್ವಲ್ಪ ಮಿಕ್ಸಿಗೆ ಹಾಕಿ ಇಡ್ತೀನಿ. ಖರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ನಮ್ಮ ಮನೆಯೊಳಗೆ ಎಲ್ರಿಗೂ ಇಷ್ಟ ರೀ ಗೋಧಿ ಕುಟ್ಟಿದ ಪಾಯಸ ಅಂದ್ರೆ ಸಾಕು, ಎರಡು ಹೊಟ್ಟಿ ಅಂತೀವಿ ನೋಡ್ರಿ. ಹಂಗೆ ಈಗ ಒಂದಿಷ್ಟು ಹೆಸರು ಬೇಳೆ ನೆನೆ ಇಡ್ತೀನಿ. ಇದು ಚಟ್ನಿ ಮತ್ತು ಕೋಸಂಬರಿಗೆ, ಹೆಸರುಬೇಳೆ ಚಟ್ನಿ, ಹೆಸರುಬೇಳೆ ಕೋಸಂಬರಿಗೆ. ಒಂದು ಸೈಡ ಅನ್ನ ಆಗ್ಲಿಕತ್ತದ, ಇನ್ನೊಂದು ಸೈಡ ಗೋಧಿ ಕುಟ್ಟಿದ ಪಾಯಸ ರೆಡಿ ಆಗ್ಲಿಕತ್ತದ್ರಿ. ಎರಡೂ ಕುದಿ ಹಿಡ್ ಹಿಡಿಲಿಕತ್ತಾವ. ಈಗ ಮುಚ್ಚಿಟ್ಟು ನಾನು ಒಂದು ಹದಿನೈದು ನಿಮಿಷ ಬಿಟ್ಟಿದ್ದೆ. ಈಗ ಗೋಧಿ ಹುಗ್ಗಿ ಎಲ್ಲ ನೆನೆದಾವ, ಗೋಧಿ ನೆಂದಾವ್ರಿ ಅಂದ್ರೆ ಕುದ್ದಾವ, ಫುಲ್ ಎಲ್ಲ ಮೆತ್ತಗಾಗ್ಯಾವ. ಅದ್ರೊಳಗೆ ಫುಲ್ ರಾಡಿ ಆದ ಕೂಡ್ಲೇನೆ ಹಾಕ್ಬೇಕ್ರಿ ಬೆಲ್ಲ. ನಾವು ಸ್ವಲ್ಪ ಕೈಯೊಳಗೊಂದು ಸರಿ ತೊಗೊಂಡು ಅನ್ನ ಆಗ್ಯದೇನು ನೋಡಿ ಹಂಗೆ ಬೆಲ್ಲ ಹಾಕ್ತಿವಲ್ರಿ, ಹಾಕಿದ್ವಿ ಅಂದ್ರೆ ಮತ್ತವು ಫಾಸ್ಟಾಗಿ ಕೊಬ್ಬೇರಿ ಬಿಡ್ತಾವ್ರಿ. ಅದಕ್ಕೆ ನನಗೊಂದೆರಡು ಸರಿ ಅನುಭವ ಆಗ್ಯದ್ರಿ, ಅದ್ರ ಸಲುವಾಗಿ ನಿಮ್ಗೆ ಹೇಳಲಿಕತ್ತೀನಿ. ಅದ್ರ ಸಲುವಾಗಿ ಇದು ಫುಲ್ ರಾಡಿ ಆದ್ಮೇಲೆ ಜಾಸ್ತಿ ರಾಡಿ ಆಗ್ಬೇಕವು, ಹಂಗಾದ್ಮೇಲೆ ಬೆಲ್ಲ ಹಾಕಿ ಮತ್ತೊಂದು ಎರಡು ಕುದಿ ಕುದಿಲಿಕ್ಕೆ ಇಡ್ತೀನಿ. ಈಗ ಹೆಸರು ಬೇಳೆ ಮಿಕ್ಸಿ ಹಾಕ್ತೀನಿ ರೀ. ಮತ್ತು ಹಂಗೆ ಗೋಧಿ ಹುಗ್ಗಿಗೆ ಒಣ ಕೊಬ್ಬರಿ ಆ್ಯಡ್ ಮಾಡಿದೆ. ನೀವು ಬೇಕಂದ್ರೆ ಏಲಕ್ಕಿ, ಮನುಕ, ಗೋಡಂಬಿ ಆ್ಯಡ್ ಮಾಡ್ಬೋದು. ನಾನು ಒಣ ಕೊಬ್ಬರಿ ಅಷ್ಟ ಹಾಕೀನಿ ರೀ. ಮತ್ತು ಇನ್ನೂ ಒಂದು ಹೆಸರುಬೇಳೆ ಚಟ್ನಿಗೇನದ ಸ್ವಲ್ಪ ಉಪ್ಪು ಮತ್ತು ಮೆಣಸು ಜೀರಿಗೆ ಹಾಕಿದ ಮಸಾಲೆ ಪುಡಿ ಇತ್ತಲ್ಲ, ಅದನ್ನ ಅಷ್ಟ ಹಾಕಿ ತಿರುಗಿಸ್ಬಿಡೋದು. ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು ರೀ ಚಟ್ನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ ಹೆಂಗಾಗಿತ್ತು ಅಂತ. ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ ಚಟ್ನಿ ನೋಡ್ರಿ. ಈಗ ಒಂದಿಷ್ಟು ಒಗ್ಗರಣೆ ಮಾಡ್ಕೋತೀನಿ. ಚಿತ್ರಾನ್ನ ಮತ್ತು ಗೋಧಿ ಕುಟ್ಟಿದ ಪಾಯಸ ಇವೆರಡು ಮಹಾಲಕ್ಷ್ಮೀ ದೇವಿಗೆ.
ಈಗ ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಒಂದು ಸ್ಪೂನ್ ಹೆಚ್ಚಿಗೆ ಹಾಕ್ಕೊಂಡೀನಿ. ಅಂದರೆ ಚಟ್ನಿ ಮತ್ತು ಕೋಸಂಬರಿಗೆ ಒಗ್ಗರಣೆ ತೆಗಿಲಿಕ್ಕೆ ಜೀರಿಗೆ ಹಾಕಿ ಸ್ವಲ್ಪ ಇಂಗು ಹಾಕಿದ್ರೂ ಬರ್ತದ, ಬಿಟ್ಟರು ಬರ್ತದ. ಅರ್ಶಿನ ಪುಡಿ, ಯಾಕಂದ್ರೆ ವ್ರತ ಮಾಡೋರು ಇವ್ಯಾವೂ ಹಾಕಂಗಿಲ್ಲ, ಯಾಕಂದ್ರೆ ಸ್ಮೆಲ್ ಟೇಸ್ಟು ಏನೂ ಇರಬಾರ್ದು. ಅಂದರೆ ಅದೆಲ್ಲ ಸೈಂಟಿಫಿಕ್ ಆಗೇ ಅದ, ಸಾಕಷ್ಟು ಸಾರಿ ನಾವೆಲ್ಲ ಡಿಸ್ಕಸ್ ಮಾಡೀವಿ. ಅದರೊಳಗೆ ಪುಟಾಣಿ ಮತ್ತು ಶೇಂಗಾ ಹಾಕಿನ್ರಿ. ನೋಡ್ರಿ, ಚಟ್ನಿನೂ ರೆಡಿ ಆಯಿತು. ಈಗ ಇದಕ್ಕೂ ಕೂಡ ಒಂದು ಸ್ವಲ್ಪ ಒಗ್ಗರಣೆ ತೆಗೆದು ಅನ್ನ ಹಾಕಿ ಕಲಿಸಿ ಇಟ್ಬಿಡ್ತೀನಿ. ಚಿತ್ರ ಅನ್ನ ರೆಡಿ ಆಗ್ತದೆ ನೋಡ್ರಿ. ಇವತ್ತು ಭಾಳ ಫಾಸ್ಟಾಗಿ ಆಗಿದ್ರಿ ನನ್ನ ಅಡುಗೆ. ಯಾಕಂದ್ರೆ ಯಾವುದೋ ಹೋಳ್ಗೆ, ಕಡುಬು, ಚಪಾತಿ ಇವು ಯಾವೂ ಇಲ್ಲ. ಹೀಗಾಗಿ ಬರೇ ಅನ್ನ ಮತ್ತು ಗೋಧಿ ಕುಟ್ಟಿದ ಪಾಯಸ ಅಷ್ಟ ಮಾಡೀನಿ. ಬಟ್ ಈ ಟೈಮ್ ರೀ, ಇದ್ರೊಳಗೆ ಸೇವ್ ಆಗಿದ್ದ ಟೈಮ್ ಎಲ್ಲ ನನಗೆ ಪೂಜಾಕ್ಕೆ. ಯಾಕಂದ್ರೆ ಇವತ್ತು ಮೊದಲೇದ್ದು ಸಂಪತ್ ಶುಕ್ರವಾರದ ಪೂಜಾ, ಗೌರಿ ನಿಮ್ಮ ಮನೆ ಒಳಗೆ ಕೂಡ್ಸಂಗಿಲ್ಲೇನು ಅಂತ ಒಬ್ಬೊಬ್ರ ಪ್ರಶ್ನೆ ಬರ್ತದೆ. ನಮ್ಮ ಲಾಸ್ಟ್ ಇಯರ್ದಿಂದ ನಮ್ಮ ಫ್ಯಾಮ್ಲಿಯರ್ಸ್ ಯಾರು ನಮ್ಮ ವಿಡಿಯೋಸ್ ವಾಚ್ ಮಾಡ್ತಾರೋ ಅವ್ರಿಗೆ ಗೊತ್ತಿರ್ತದೆ. ನಮ್ಮ ನೆಗೆಣ್ಣಿ ಮನೆಯೊಳಗೆ, ನಮ್ಮ ದೊಡ್ಡ ನೆಗೆಣ್ಣಿ ಮನ್ಯಾಗ ಗೌರಿ ಕೂಡಿಸ್ತಾರ್ರಿ. ಮತ್ತು ನಮ್ಮ ಮನೆಯೊಳಗೆ ಏನದ ಲಕ್ಷ್ಮೀ ದೇವಿ ಪೂಜಾ ನನಗೆ ಆದಷ್ಟು ಮಾಡ್ತೀನಿ. ಮಾಡಿ ಒಂದು ದಿವಸ ನಾನು ಎಲ್ಲಾನೇ ಸೇಮ್ ಮಾಡಿರ್ತೀನಿ. ಜ್ಯೇಷ್ಠ ಗೌರಿ ಮಾತ್ರ ಅಷ್ಟಮಿ ಗೌರಿನ ನಾ ಕೂಡ್ಸಿರ್ತೀನಿ. ನೋಡ್ರಿ, ಕೋಸಂಬರಿ, ಚಟ್ನಿ, ಚಿತ್ರಾನ್ನ, ಗೋಧಿ ಕುಟ್ಟಿದ ಪಾಯಸ ರೆಡಿ ಆಯಿತು. ಇನ್ನೇನದ naivedya, ಆರತಿ, ಅದ್ರ ಜೊತೆ ಜೊತೆಗೆ ಮಕ್ಕಳು ಹಾಡಿದ್ದ ಹಾಡು ಎಲ್ಲರೂ ಇಷ್ಟಪಡ್ತೀರಿ. ಅದಕ್ಕೆ ಹಾಡು ನೀವು ಯಾರೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ರಿ ಲಿರಿಕ್ಸ್ ಅಂದ್ರಿ ಅಂದ್ರೆ ಹಾಕಿರ್ತೀನಿ ರೀ.
ರತ್ನರಚಿತವಲಯೇ ಜಯ ಜಯ ಸಾಗರ ಜಾತೆ ಕುರು ಕರುಣಾಮಹಿ ಭೀತೆ ಜಗದಂಬಾಂಬಿದಯಾತೆ ಜೀವತಿ ತವ ಪೋತೆ. ಜಯ ಜಯ ಸಾಗರ ಸದನ ಜಯ ಕಾಂತ್ಯಾಜಿತ ಮದನ ಜಯ ದುಷ್ಟಾಂತಕ ಕದನ ಕುಂದ ಮುಕುಲಧರನ ಸುರರಮಣೀನುತ ಚರಣೆ ಸುಮನ ಸಂಕಟಹರಣೆ ಸುಸ್ವರರಂಜಿತ ವೀಣೆ ಸುಂದರ ನಿಜ ಕಿರಣೆ ಭಜದಿಂದೀವರ ಸೋಮ ಭವ ಮುಖ್ಯಾಮರ ಕಾಮ ಭಯಮೂಲಾಳಿ ವಿರಾಮ ಭಂಜಿತ ಮುನಿ ಭೀಮ ಕುಂಕುಮರಂಜಿತ ಕಾಲೆ ಕುಂಜರ ಬಾಂಧವಲೋಲೆ ಫಲದೌದಾಂಬರ ಖೀರ ಸುಮಗೇಹಾರ್ಪಿತಹಾರ ಸುಂದರ ಕುಂಜ ವಿಹಾರ ಸುರವರ ಪರಿವಾರ ವರಕಬರೀ ಧೃತ ಕುಸುಮೆ ವರಕನಕ ಸುಷಮೆ ವರನಿಲಯಾದಯ ಭೀಮೆ ವದನ ವಿಜಿತ ಸೌಮೆ ಮತಕಲ ಬಾಲಸಗಮನೆ ಮಧುಮತ.
ನೋಡ್ರಿ, ನಮ್ಮ ಮನಿ ಇವತ್ತಿನ ಲಕ್ಷ್ಮೀ ಪೂಜಾ, ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ, ಚಾತುರ್ಮಾಸ ರಂಗೋಲಿ, ಲಕ್ಷ್ಮೀನಾರಾಯಣರ ದೀಪ ಮತ್ತು ಲಕ್ಷ್ಮೀನಾರಾಯಣರ ಪೂಜಾ, ಅದ್ರ ಜೊತೆ ಜೊತೆಗೆ ಲಕ್ಷ್ಮೀ ದೇವಿ ಪೂಜಾ ಇಷ್ಟು ಮಾಡೀನಿ ನೋಡ್ರಿ. ಮತ್ತು ಇನ್ನೂ ಒಂದ್ರಿ, ಕಮಲ್ ಹೂವು ನನಗೆ ಬಹಳ ಇಷ್ಟ ರೀ. ಅಂದ್ರೆ ಇವು ಕೆಲವು ದಿವಸದೊಳಗೆ ಏರಿಸ್ಬೇಕು ಅಂಥೇಳಿ ಏನೋ ಒಂದು ಇರ್ತದಲ್ರಿ ಎಲ್ಲರ ಮನಸ್ನ್ಯಾಗ. ಹಂಗೆ ನನಗೇನದ ಈ ನಾಲ್ಕು ವಾರದೊಳಗೆ ಒಂದು ವಾರನಾದರೂ ನಾನು ಲಕ್ಷ್ಮೀ ದೇವಿಗೆ ಕಮಲದ ಹೂವು ಏರಿಸ್ಬೇಕು ಅಂಥೇಳಿ. ಹೀಗಾಗಿ ನನ್ನ ಮಗಳು ನಿನ್ನೆ ಮಾರ್ಕೆಟಿಗೆ ಹೂ ತರ್ಲಿಕ್ಕೆ ಹೋದಾಗ ಹುಡುಕಿ ತೊಗೊಂಡು ಬಂದಾಳು ನೋಡ್ರಿ. ಕಮಲದ ಹೂ ಎಷ್ಟು ಚಂದ ಕಾಣಿಸ್ಲಿಕತ್ತದ, ನನಗೆ ಅದೊಂದು ಖುಷಿ ಆಯಿತು. ಅಲ್ಲ, ಏರಿಸ್ಬೇಕೇ ಅಂತ ಏನಿಲ್ಲ, ಅದೊಂದು ಏನೋ ನನಗೆ ನಾಲ್ಕು ವಾರದಾಗ ಒಂದು ವಾರ ಏರಿಸ್ಬೇಕು ಅಂತ ಹೇಳಿ. ಈಗ ಹಾಡು ಕೇಳುಣ್ರಿ.
ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿರಿಗೆಗಳಳೆಯುತ ಜರದ ಪೀತಾಂಬರ ನಿರಿಗೆಗಳಳೆಯುತ ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ ಸರಗಿ ಸರವು ಚಂದ್ರಹಾರಗಳೊಳೆಯುತ ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.
ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳಿ, ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ. ಏನು ಪುಣ್ಯವೇ ನಂದು ಪಾರಾಯಣಿ ನೀನೆ ಕೇಳುತ್ತ ಬಂದು, ಏನು ಪುಣ್ಯವೇ ನಂದು ಪಾರಾಯಣಿ ನೀನೆ ಕೇಳುತ್ತ ಬಂದು, ಹೀನ ಮಾನವನಿಗೆ ನೀನು ಬರುವಿ ಎಂಬೋ, ಹೀನ ಮಾನವನಿಗೆ ನೀನು ಬರುವಿ ಎಂಬೋ, ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೂಡೆ ಬಾರೆ ವೆಂಕಟರಮಣಿ. ಸ್ವಪ್ನದೊಳು ಬರುವಿ ಶ್ರೀ ಶ್ರೀದೇವಿ ಕ್ಷಿಪ್ರತನದಿ ಪೊಗುವಿ, ಸ್ವಪ್ನದೊಳು ಬರುವಿ ಶ್ರೀ ಶ್ರೀದೇವಿ ಕ್ಷಿಪ್ರತನದಿ ಪೊಗುವಿ. ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ನಪ್ಪಿಕೊಂಬುವ ಸುಖವಪ್ಪಿಸೆ ಬೇಗನೆ ಬಾರೆ ವೆಂಕಟರಮಣಿ. ಎಲ್ಲ ದೇವತೆಗಳನ್ನು ತಡೆದಿಹೆ ಫುಲ್ಲವಾರಿ ಜನಯನೇ, ಎಲ್ಲ ದೇವತೆಗಳನ್ನು ತಡೆದಿಹೆ ಫುಲ್ಲವಾರಿ ಜನಯನೇ. ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ನಿಲ್ಲವಲ್ಲದು ಮನಸ್ಸಲ್ಲೂ ಲಾಲಿಸಿ ಬೇಗ ಬಾರೆ ವೆಂಕಟರಮಣಿ. ಮಂಗಳಾಂಗಿಯೇ ನಿನ್ನ ಕಾಣದೆ ಬಲು ಭಂಗ ಪಡುವೆ ನಮ್ಮ, ಮಂಗಳಾಂಗಿಯೇ ನಿನ್ನ ಕಾಣದೆ ಬಲು ಭಂಗ ಪಡುವೆ ನಮ್ಮ. ಗಂಗಾ ಜನಕ ಸಿರಿ ರಂಗನಂತ ಕುಳಿತು ಗಂಗಾ ಜನಕ ಸಿರಿ ರಂಗನಂತದಿ ಕುಳಿತು ಭೃಂಗ ಕುಂತಳೆ ಹೃದಯಾಂಗದೊಳಗಾಡೆ ಬಾರೆ ವೆಂಕಟರಮಣಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ. ನಂದ ಗೋಕುಲ ಬಾಲನಿಂದು ಕರದೊಳೆತ್ತಿ, ನಂದ ಗೋಕುಲ ಬಾಲನಿಂದು ಕರದೊಳೆತ್ತಿ ತಂದು ತೋರಿಸೆ ಅರವಿಂದ ನಯನೆ ಲಕ್ಷ್ಮಿ ಬಾರೆ ವೆಂಕಟರಮಣಿ. ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.